ಎಲ್ಲರಿಗೂ ನಮಸ್ತೆ, ಎಲ್ಲರಿಗೂ ಕನ್ನಡ ತರಗತಿಗೆ ಸ್ವಾಗತ. ಯಾರೆಲ್ಲ ನಮ್ಮ ತರಗತಿನ ನೋಡ್ತಾ ಇದ್ದೀರೋ ದಯವಿಟ್ಟು, ಯಾರೆಲ್ಲ ಲೈಕ್ ಮಾಡಿಲ್ವೋ ದಯವಿಟ್ಟು ಈ ಕೂಡಲೇ ಲೈಕ್ ಮಾಡಿ ಅಂತ ಹೇಳ್ತಾ ಬನ್ನಿ. ಕಳೆದ ವಿಡಿಯೋದಲ್ಲಿ ನಾನು sankalpageethe ಒಂದು ಪದ್ಯದ ಕೃತಿಕಾರರ ಪರಿಚಯ ಮತ್ತು ಆ ಪದ್ಯದ ಒಂದು ಆಶಯ ಭಾವವನ್ನು ತಿಳ್ಕೊಂಡ್ವಿ. ಈಗ ಮುಂದುವರೆದ ಭಾಗವನ್ನು ನೋಡ್ತಾ ಹೋಗೋಣ. GS ಶಿವರುದ್ರಪ್ಪನವರು ಬರೆದಿರುವಂತಹ ಒಂದು sankalpageethe ಎನ್ನುವಂಥ ಒಂದು ಪದ್ಯದ ಒಂದು ಪ್ರವೇಶ ಭಾಗವನ್ನು ನೋಡ್ತಾ ಹೋಗೋಣ. ಹಿಂದೆ ಗುರುವಿದ್ದ, ಮುಂದೆ ಗುರಿಹಿತ್ತು, ಸಾಗುತ್ತಿತ್ತು ಧೀರರ ದಂಡು ಎಂಬ ವಾಕ್ಯ ಹಿಂದಿನ ತಲೆಮಾರಿನ ಯುವಕರಿಗಿದ್ದ ನೆಲೆಯನ್ನ ತಿಳಿಸುತ್ತದೆ. ಹೋಗಬೇಕಾದ ದಾರಿ, ತಲುಪಬೇಕಾದ ಗುರಿ ಸ್ಪಷ್ಟವಾಗಿದ್ದರೆ ಅರ್ಧ ಯಶಸ್ಸನ್ನ ಪಡೆದಂತೆ. ಸ್ವಾತಂತ್ರ್ಯ ನನ್ನ ಅಜನ್ಮ ಸಿದ್ಧ ಹಕ್ಕು ಎಂದ ತಿಲಕರು ಸ್ವಾತಂತ್ರ್ಯ ಗಳಿಸುವುದೇ ಜೀವನದ ಏಕೈಕ ಸಂಕಲ್ಪ ಎಂದುಕೊಂಡ ರಾಷ್ಟ್ರಪಿತ ಗಾಂಧೀಜಿ ಸಾಧಕರೆನಿಸಿಕೊಂಡರು. ಇತಿಹಾಸ ದಾಖಲಿಸುವ, ನೆನಪಿಸುವ ಇಂತಹ ಸಾಧಕರನ್ನ ಸಾಧಕನು ತಾನು ಕಂಡ ಕನಸನ್ನ ಅದೆಷ್ಟು ತೊಡಕುಗಳು ಬಂದರೂ, ಅಡ್ಡಿ ಆತಂಕಗಳು ಎದುರಾದರೂ ನನಗ ಸಾಗಿಸುತ್ತಾನೆ. ಹೀಗೆ ಸಂಕಲ್ಪದತ್ತ ದೃಢ ನಿರ್ಧಾರದಿಂದ ಕಾರ್ಯಶೀಲರಾದರೆ ಅಸಾಧ್ಯವಾದದ್ದು ಯಾವುದೂ ಇಲ್ಲ. ದೃಢ ಸಂಕಲ್ಪದಿಂದ ಏನೇನನ್ನು ಸಾಧಿಸಬಹುದೆಂಬುದನ್ನು ರಾಷ್ಟ್ರಕವಿ GS ಶಿವರುದ್ರಪ್ಪನವರು ಸಂಕಲ್ಪ ಎಂಬ ಭಾವಗೀತೆಯಲ್ಲಿ ಸರಳವಾಗಿ ಸುಂದರವಾಗಿ ಅಭಿವ್ಯಕ್ತಿಸಿದ್ದಾರೆ. ಈ ಒಂದು ಮುನ್ನುಡಿ ಇತ್ತು, ಹಿಂದೆ ಗುರಿ ಇರಬೇಕು, ಮುಂದೆ ಗುರಿ ಇರಬೇಕು, ಸಾಗುತ್ತಿತ್ತು ಧೀರರ ದಂಡು ಅಂತೇಳಿ. ಅಂದರೆ ಅಂದಿನ ಕಾಲದಲ್ಲಿ, ಇಂದಿನ ತಲೆಮಾರಿನಲ್ಲಿ ಏನಾಗ್ತಾ ಇತ್ತು ಅಂದರೆ, ಹಿಂದೆ ಗುರು ಇರ್ತಾ ಇದ್ದ, ಮುಂದೆ ಗುರಿ ಇಟ್ಕೋತಾ ಇದ್ರು. ಆ ಒಂದು ಸಾಧನೆ ಮಾಡುವಂಥ ಧೀರರ ದಂಡು ಸಾಗ್ತಾ ಇತ್ತು. ಆದರೆ ಈ ಒಂದು ಸಂದರ್ಭದಲ್ಲಿ ಏನಾಗ್ತಾ ಇದೆ, ಗುರಿ ಸ್ಪಷ್ಟವಾಗಿದ್ದಾಗ ನಾವು ಸಾಧನೆ ಅನ್ನುವಂಥದ್ದು ತುಂಬ ಯಶಸ್ಸನ್ನು, ಅರ್ಧ ಯಶಸ್ಸನ್ನೇ ಪಡ್ಕೊಂಡಾಗೆ ಅಂತ ಹೇಳ್ತಾರೆ. ನಮ್ಮ ಒಂದು ಜೀವನದ ಒಂದು ಗುರಿ ನಮಗೆ ಸ್ಪಷ್ಟವಾಗಿಲ್ಲ ಅಂದರೆ ನಮ್ಮ ಯಶಸ್ಸು ಒಂದು ಅರ್ಧಕ್ಕೆ ನಿಲ್ಲುತ್ತೆ ಅಂತ ಕೂಡ ಹೇಳ್ಬೋದು. ತಿಲಕರು ಒಂದು ಮಾತು ಹೇಳ್ತಾರೆ, ಸ್ವಾತಂತ್ರ್ಯ ನನ್ನ ಆ ಜನ್ಮ ಸಿದ್ಧ ಹಕ್ಕು ಅಂತ ಹೇಳ್ಬಿಟ್ಟು. ಆ ಒಂದು ತಿಲಕರ ಭಾವನೆಯಿಂದ, ಆ ಒಂದು ಧೈರ್ಯ, ದೃಢ ಸಂಕಲ್ಪದಿಂದ ಸ್ವಾತಂತ್ರ್ಯ ನಮಗೆ ಸಿಕ್ತು. ಜೊತೆಗೆ ಸ್ವಾತಂತ್ರ್ಯ ಗಳಿಸುವುದೇ ಜೀವನದ ಏಕೈಕ ಸಂಕಲ್ಪ ಅಂದುಕೊಂಡಂತಹ ರಾಷ್ಟ್ರಪಿತ ಗಾಂಧೀಜಿಯವರು ಕೂಡ ಒಬ್ಬ ಸಾಧಕರು. ಹೀಗೆ ಇತಿಹಾಸ ದಾಖಲಿಸುವಂತಹ, ನೆನಪಿಸುವಂತಹ ಅನೇಕ ಸಾಧಕರು ಕಂಡಂತಹ ಕನಸನ್ನ ಅದೆಷ್ಟು ತೊಡಕುಗಳು ಬಂದರೂ ಕೂಡ ಎಡರು ತೊಡರುಗಳು ಬಂದರೂ ಕೂಡ, ಕಷ್ಟ ನೋವುಗಳು ಬಂದರೂ ಕೂಡ ಯಾವುದೇ ರೀತಿಯಾಗಿ ತಮ್ಮ ದೃಢ ಸಂಕಲ್ಪದಿಂದ ಒಂದು ಹೆಜ್ಜೆಯನ್ನು ಕೂಡ ಹಿಂದೆ ಇಡಲಿಲ್ಲ. ಆಗಿದ್ದಾಗಲೇ ಏನಾಯಿತು, ಅಸಾಧ್ಯವಾಗಿದ್ದಂಥ ಒಂದು ಕೆಲಸಗಳು ಕೂಡ ಸಾಧ್ಯವಾಗುತ್ತಾ ಹೊರಟು. ಅದೇ ರೀತಿಯಾಗಿ ದೃಢ ಸಂಕಲ್ಪದಿಂದ ನಾವು ಏನು ಬೇಕಾದರೂ ಸಾಧನೆ ಮಾಡ್ಬೋದು, ಅಂದರೆ ಸಂಕಲ್ಪ ನಮ್ಮಲ್ಲಿರಬೇಕು ಅನ್ನುವಂಥದ್ದನ್ನು ಸ್ಪಷ್ಟವಾಗಿ ಸುಂದರವಾಗಿ GS ಶಿವರುದ್ರಪ್ಪನವರು ಏನು ಮಾಡ್ತಾ ಇದ್ದಾರೆ, ರಾಷ್ಟ್ರಕವಿಯಾಗಿರುವಂಥ GS ಶಿವರುದ್ರಪ್ಪನವರು sankalpageethe ಎನ್ನುವಂಥ ಭಾವಗೀತೆಯ ಮೂಲಕ ಏನು ಮಾಡ್ತಾ ಇದ್ದಾರೆ, ಸರಳವಾಗಿ ಸುಂದರವಾಗಿ ತಿಳಿಸುವಂಥ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ಬನ್ನಿ ಈಗ ಆ ಒಂದು ಪದ್ಯದ ವಿವರಣೆಯನ್ನ, ಭಾವಗೀತೆಯ ವಿವರಣೆಯನ್ನ ಹೊಸ ಹೊಸ ಭಾವನೆಗಳೊಂದಿಗೆ, ಹೊಸ ಸಂಕಲ್ಪದೊಂದಿಗೆ, ಹೊಸ ದೃಢ ನಿರ್ಧಾರದೊಂದಿಗೆ ತಿಳ್ಕೊಳ್ತಾ ಹೋಗೋಣ. ಸುತ್ತಲೂ ಕವಿಯುವ ಕತ್ತಲೆಯೊಳಗೆ ಪ್ರೀತಿಯ ಹಣತೆಯ ಹಚ್ಚೋಣ, ಬಿರುಗಾಳಿಗೆ ಹೊಯ್ದಾಡುವ ಹಡಗನು ಎಚ್ಚರದಲ್ಲಿ ಮುನ್ನಡೆಸೋಣ. ಇಲ್ಲಿ ಹೇಳ್ತಾ ಇದ್ದಾರೆ ಕವಿ GS ಶಿವರುದ್ರಪ್ಪನವರು, ಸುತ್ತಲೂ ಕವಿಯುವ ಕತ್ತಲೆಯೊಳಗೆ ಅಂದರೆ ನಮ್ಮ ಸುತ್ತಲೂ ಏನಾಗ್ಬಿಟ್ಟಿದೆ, ಭಯ, ಆತಂಕ, ಅನುಮಾನ ಎನ್ನುವಂಥದ್ದು ಏನಾಗ್ಬಿಟ್ಟಿದೆ, ಸುತ್ತಲೂ ಕತ್ತಲೆಯೊಳಗೆ ಕವಿದೋಗ್ಬಿಟ್ಟಿದೆ, ಅಂದರೆ ಮರೆಮಾಚ್ಬಿಟ್ಟಿದೆ. ಅಂಥ ಸಂದರ್ಭದಲ್ಲಿ ನಾವೇನು ಮಾಡಬೇಕಿದೆ, ಪ್ರೀತಿಯ ಹಣತೆಯ ಹಚ್ಚೋಣ. ಅಂದರೆ ಆ ಒಂದು ಭಯ, ಆತಂಕ, ಸಂಶಯ ಎನ್ನುವಂಥ ಒಂದು ಆ ಒಂದು ಕತ್ತಲೆಯನ್ನು ಯಾವುದರಿಂದ ನಾವು ಹಚ್ಚಬೇಕಾಗಿದೆ, ಪ್ರೀತಿ ಎನ್ನುವಂಥ ಹಣತೆ ಅಂದರೆ ದೀಪದ ಬೆಳಕಿನಿಂದ ಹಣತೆಯನ್ನು ಹಚ್ಚಿಬಿಟ್ಟು, ದೀಪವನ್ನು ಹಚ್ಚಿಬಿಟ್ಟು ಆ ಕತ್ತಲೆಯನ್ನು ಓಡಿಸುವಂಥ ಪ್ರಯತ್ನ ನಾವು ಮಾಡೋಣ ಅಂತ ಹೇಳ್ತಿದ್ದಾರೆ. ಬಿರುಗಾಳಿಗೆ ಹೊಯ್ದಾಡುವ ಹಡಗನು ಎಚ್ಚರದಲ್ಲಿ ಮುನ್ನಡೆಸೋಣ. ಒಂದು ಹಡಗು ಚಲಿಸ್ತಾ ಇರುತ್ತಂದ್ರೆ ನೀರಿನಲ್ಲಿ ಚಲಿಸ್ತಾ ಇದ್ದಂಥ ಸಂದರ್ಭದಲ್ಲಿ ಗಾಳಿ ಜೋರಾಗಿ ಅಂದರೆ ಬಿರುಗಾಳಿ ಬಂದಾಗ ಏನು ಮಾಡುತ್ತೆ, ಹಡಗು ಒಯ್ದಾಡುತ್ತೆ ಅಲ್ವಾ? ಆ ಒಯ್ದಾಡುವಂಥ ಹಡಗನ್ನ ಎಚ್ಚರದಲ್ಲಿ ನಾವಿಕ ಏನು ಮಾಡ್ತಾನೆ, ಮುನ್ನಡೆಸ್ತಾ ಹೋಗ್ತಾನೆ. ಆ ಒಂದು ಹಡಗನ್ನು ಚಲಾಯಿಸುವಂಥ ವ್ಯಕ್ತಿ ಏನು ಮಾಡ್ತಾನೆ, ಯಾವುದೇ ರೀತಿಯಾಗಿ ಆ ಬಿರುಗಾಳಿಗೆ ಹೆದರದನೆ ಏನು ಮಾಡ್ತಾನೆ, ಮುನ್ನಡೆಯುವಂಥ ಪ್ರಯತ್ನವನ್ನು ಮಾಡ್ತಾನೆ. ಅದೇ ರೀತಿಯಾಗಿ ಎಡರು ತೊಡರುಗಳು ಜೀವನದಲ್ಲಿ ಬಂದರೆ ಅವೆಲ್ಲವನ್ನ ನಾವು ಲೆಕ್ಕಿಸದೆ ಆ ಒಂದು ಹಡಗನ್ನು ಅಂದರೆ ಒಂದು ಎಚ್ಚರದಲ್ಲಿ, ಒಂದು ಜಾಗರೂಕತೆಯಲ್ಲಿ ನಾವು ಮುನ್ನಡಿಬೇಕು ಎನ್ನುವಂಥ ಮಾತನ್ನು ಹೇಳ್ತಾ ಇದ್ದಾರೆ. ಕಲುಷಿತವಾದಿ ನದಿ ಜಲಗಳಿಗೆ ಮುಂಗಾರಿನ ಮಳೆಯಾಗೋಣ. ಈ ಒಂದು ನದಿಗಳಲ್ಲಿ ಏನಾಗ್ತಾ ಇದೆ, ಕಲುಷಿತ ಅಂದರೆ ಮಲಿನವಾಗಿರುವಂಥ ನೀರಿನಿಂದ ಆ ನದಿ ಜಲಗಳು ಹೇಗಾಗ್ಬಿಟ್ಟಿದೆ ಅಂದರೆ ಮಲಿನವಾಗ್ಬಿಟ್ಟಿದೆ. ಅಂದರೆ ಒಂದು ಮನಸ್ಸುಗಳು ಎನ್ನುವಂಥದ್ದು ಏನಾಗ್ತಿದೆ, ಕೆಟ್ಟ ಕೆಟ್ಟ ಯೋಚನೆಗಳಿಂದ ಏನಾಗ್ತಾ ಇದೆ, ಮಲಿನವಾಗ್ತಾ ಇದೆ, ಅಂದರೆ ಕಲುಷಿತವಾಗ್ತಾ ಇದೆ. ಆ ನದಿ ಜಲಗಳಿಗೆ ಮುಂಗಾರಿನ ಮಳೆಯಾಗೋಣ. ನೋಡಿ, ಮುಂಗಾರಿನ ಮಳೆ ತುಂಬ ರಭಸವಾಗಿ ಬರುತ್ತೆ, ತುಂಬ ಚೆನ್ನಾಗಿ ಬರುತ್ತೆ ಮಳೆ. ಆ ಮಳೆ ಬಂತಂಥ ರಭಸಕ್ಕೆ ಅಲ್ಲಿರುವಂಥ ಕಲುಷಿತ ನೀರೇನಾಗುತ್ತೆ, ಎಲ್ಲ ಕೊಚ್ಕೊಂಡು ದಡಕ್ಕೋಗುತ್ತೆ. ಆ ರೀತಿಯಾಗಿ ಒಂದು ಸ್ವಸ್ಥವಾಗಿರುವಂಥ ಸಮಾಜವನ್ನು ಕಟ್ಟುವಂಥ ರೀತಿಯಲ್ಲಿ ನಾವು ಎಲ್ಲರೂ ತೊಡಗೋಣ ಅಂತ ಹೇಳ್ತಿದ್ದಾರೆ. ಬರಡಾಗಿರುವಿ ಕಾಡು ಮೇಡುಗಳ ವಸಂತವಾಗುತ್ತಾ ಮುಟ್ಟೋಣ. ಈ ಒಂದು ಕಾಡು ಮೇಡುಗಳು ಏನಾಗ್ಬಿಟ್ಟಿದೆ, ಬರಡಾಗ್ಬಿಟ್ಟಿದೆ. ಬರಡು ಅಂದರೆ ಪೊಳ್ಳು, ಹಾಳಾಗ್ಬಿಟ್ಟಿದೆ ಎಲ್ಲ. ಅದನ್ನೆಲ್ಲವನ್ನ ಕೂಡ ಕಾಡು ಮೇಡುಗಳ ವಸಂತವಾಗುತ್ತಾ, ವಸಂತ ಕಾಲ ನಮಗೆಲ್ಲ ಗೊತ್ತಿದೆ. ವಸಂತ ಕಾಲ ಬಂದಾಗ ಮಾವು ಚಿಗುರಲೇಬೇಕು, ಕೋಗಿಲೆ ಹಾಡಲೇಬೇಕು ಅಂತ ಒಂದು ನಾವು ಹಾಡನ್ನು ಕೇಳಿದ್ದೀವಿ ಅಲ್ವಾ? ವಸಂತ ಕಾಲದಲ್ಲಿ ಮಾವು ಚಿಗುರಲೇಬೇಕು, ಕೋಗಿಲೆ ಹಾಡಲೇಬೇಕು ಅಂದರೆ ಆ ಒಂದು ವಸಂತ ಕಾಲದಲ್ಲಿ ಗಿಡ ಮರಗಳು ಹಚ್ಚನೆಯ ಹಸಿರಿನಿಂದ ಕಂಗೊಳಿಸ್ತಾ ಇರ್ತವೆ. ಅದನ್ನು ಕಂಡಂಥ ಪಕ್ಷಿಗಳು ಸಂತೋಷದಿಂದ ಕೂಗ್ತವೆ ಅಲ್ವಾ? ಆ ರೀತಿಯಾಗಿ ಕಾಡು ಮೇಡುಗಳೇನು ಬರಡಾಗ್ಬಿಟ್ಟಿದಾವಲ್ವ, ಅದಕ್ಕೆಲ್ಲ ಏನು ಮಾಡೋಣ ನಾವು, ವಸಂತವಾಗುತ್ತಾ ಅಂದರೆ ಸಮೃದ್ಧಿಯನ್ನು ತಂದ್ಕೊಡೋಣ ನಾವು ಸಮಾಜಕ್ಕೆ. ಜೊತೆಗೆ ಸಮೃದ್ಧಿಯನ್ನು ಮುಟ್ಟೋಣ ಅಂದರೆ, ಸಮೃದ್ಧಿಯನ್ನು ಮುಟ್ಟೋಣ ಅಂದರೆ ನಾವು ಒಂದು ಎಲ್ಲ ರೀತಿಯಾದಂಥ ಒಂದು ಸಮೃದ್ಧ ರಾಷ್ಟ್ರವನ್ನಾಗಿ ಮಾಡೋಣ. ಬಿದ್ದುದನ್ನು ಮೇಲೆಬ್ಬಿಸಿ ನಿಲ್ಲಿಸಿ ಹೊಸ ಭರವಸೆಗಳ ಕಟ್ಟೋಣ. ಮನುಜರ ನಡುವಣ ಅಡ್ಡ ಗೋಡೆಗಳ ಕೆಡವುತ್ತ ಸೇತುವೆಯಾಗೋಣ. ಬಿದ್ದುದನ್ನು ಮೇಲೆಬ್ಬಿಸಿ ನಿಲ್ಲಿಸಿ ಅಂದರೆ ಕಷ್ಟದಲ್ಲಿರುವಂಥವ್ರನ್ನೆಲ್ಲರನ್ನ ಕೂಡ ಮೇಲೆಬ್ಬಿಸುವಂಥ ಕೆಲಸವನ್ನು ಮಾಡೋಣ. ಅಂದರೆ ಭಯ ಸಂಶಯ ಎನ್ನುವಂಥ ರೀತಿಯಲ್ಲಿ ಯಾರು ಹಿಂದೆ ಹೋಗ್ತಾ ಇರ್ತಾರಲ್ವ ಅವ್ರನ್ನೆಲ್ಲರನ್ನೂ ಕೂಡ ನಮ್ಮ ಜೊತೆ ಮೇಲೆಬ್ಬಿಸ್ಕೊಂಡು ಕರ್ಕೊಂಡು ಹೋಗೋಣ. ಹೊಸ ಭರವಸೆಗಳ ಕಟ್ಟೋಣ. ಭರವಸೆ ಅಂದರೆ ನಂಬಿಕೆ, ನಾನು ಇದ್ದೀನಿ ಮುಂದೆ, ನೀವು ಬನ್ನಿ ನನ್ನ ಜೊತೆಗೆ ಅಂತ ಹೇಳ್ಬಿಟ್ಟು. ಮನುಜರ ನಡುವಣ ಅಡ್ಡ ಗೋಡೆಗಳ ಕೆಡವುತ್ತ ಸೇತುವೆಯಾಗೋಣ. ಮನುಷ್ಯ ಮನುಷ್ಯನ ನಡುವೆ ಏನಾಗ್ತಾ ಇದೆ, ಅಡ್ಡ ಗೋಡೆಗಳು ಬರ್ತಾ ಇದೆ. ಅಂದರೆ ನಾನು ಮೇಲೆ, ನಾನು ಮೇಲು ನೀನು ಕೀಳು, ನಾನು ಬಡವ ನೀನು ಶ್ರೀಮಂತ, ನಾನು ಹಾಗೆ ನೀನು ಹೀಗೆ ಅಂತೇಳ್ಬಿಟ್ಟು ಏನಾಗ್ತಾ ಇದೆ ಸಮಾಜದಲ್ಲಿ ಒಂದು ಅಡ್ಡಗೋಡೆಗಳಾಗ್ತಾ ಇದೆ. ನಡುವಣ ಮನುಷ್ಯ ಮನುಷ್ಯನ ಮಧ್ಯೆ ಏನಾಗ್ತಾ ಇದೆ, ಭೇದ ಭಾವಗಳು ಬೆಳೀತಾ ಇದ್ದಾವೆ. ಆ ಭೇದ ಭಾವ ಎನ್ನುವಂಥ ಅಡ್ಡ ಗೋಡೆಗಳೇನಿದೆ ಅಲ್ವಾ, ಕಟ್ಕೊಂಡಿದ್ದಾನಲ್ವ ಮನುಷ್ಯ, ಅದನ್ನು ಕೆಡವುತ್ತಾ ಅಡ್ಡಗೋಡೆಗಳ ಕೆಡವುತ್ತಾ ಸೇತುವೆಯಾಗೋಣ. ನೋಡಿ, ಸೇತುವೆ ಆದರೆ ಆ ಒಂದು ದಡದಿಂದ ಈ ಒಂದು ದಡದಕ್ಕೆ ಹೋಗ್ಲಿಕ್ಕೆ ಯಾವ ರೀತಿಯ ಒಂದು ಆಶ್ರಯ ಆಗುತ್ತೋ ಅದೇ ರೀತಿಯಾಗಿ ಮನುಷ್ಯ ಮನುಷ್ಯನ ನಡುವೆ ಪ್ರೀತಿಯ ಸೇತುವೆಯನ್ನು ಆಗಬೇಕಿದೆ ನಾವು ಅಂತೇಳ್ಬಿಟ್ಟು ಹೇಳ್ತಿದ್ದಾರೆ. ಮತಗಳೆಲ್ಲವೂ ಪಥಗಳು ಎನ್ನುತ್ತಾ ಎನ್ನುವ ಹೊಸ ಎಚ್ಚರದೊಳು ಬದುಕೋಣ. ಈ ಮತಗಳಿದ್ದಾವೆ, ಅಂದರೆ ಬೇರೆ ಬೇರೆ ಮತಗಳಿದ್ದಾವೆ, ಧರ್ಮಗಳಿದ್ದಾವೆ. ಆ ಒಂದು ಮತಗಳೆಲ್ಲವೂ ಏನಾಗಬೇಕು ನಮಗೆ? ಅಡ್ಡಗೋಡೆಗಳಾಗಬಾರ್ದು, ದಾರಿಗಳಾಗಬೇಕು, ಮುನ್ನಡೆಯುವಂಥ ದಾರಿಗಳಾಗಬೇಕು. ಆ ಮತಗಳೆಲ್ಲವೂ ಪಥಗಳು, ಪಥ ಅಂದರೆ ದಾರಿ, ಮತಗಳೆಲ್ಲವೂ ಪಥಗಳು ಎನ್ನುವ ಹೊಸ ಎಚ್ಚರದೊಳು ಬದುಕೋಣ. ಅಂದರೆ ಹೊಸದಾಗಿರುವಂಥ ಎಚ್ಚರಿಕೆಯನ್ನು ನಾವು ತಂದುಕೊಳ್ಳೋಣ. ಭಯ ಸಂಶಯದೊಳು ಕಂದಿದ ಕಣ್ಣೊಳು ನಾಳಿನ ಕನಸನ್ನು ಬಿತ್ತೋಣ. ಅಂದರೆ ಇಲ್ಲಿ ಭಯ ಎನ್ನುವಂಥ, ಆತಂಕ ಎನ್ನುವಂಥ ಒಂದು ಸಂಶಯ ಇದೆ ಅಲ್ವಾ, ಒಂದು ಮನೋಭಾವನೆ ಇದೆ ಅಲ್ವಾ, ಅದೆಲ್ಲದನ್ನು ಓಡಿಸುವಂಥ ಪ್ರಯತ್ನವನ್ನು ಮಾಡೋಣ. ಏನು ಮಾಡೋಣ ನಾವು? ಭಯ, ಆತಂಕ, ಸಂಶಯವನ್ನು ಕಂದಿದ ಕಣ್ಣೊಳು, ಅಂದರೆ ಈ ಭಯ ಸಂಶಯ ಎನ್ನುವಂಥ ಒಂದು ಆತಂಕಕ್ಕೆ ಕುಗ್ಗಿ ಹೋಗಿರುವಂಥ ಕಣ್ಣುಗಳು, ಕಂದಿದ ಅಂದರೆ ಕುಗ್ಗಿ ಹೋಗಿರುವಂಥ ಕಣ್ಣುಗಳಲ್ಲಿ ಏನು ಮಾಡೋಣ? ನಾಳಿನ ಕನಸನ್ನು ಬಿತ್ತೋಣ. ಅಂದರೆ ಜೀವನ ಮುಗ್ದಿಲ್ಲ, ಇನ್ನು ಸಾಧನೆ ತುಂಬ ಇದೆ, ಸಾಧನೆ ಮಾಡಲಿಕ್ಕೆ ಇನ್ನು ನಾಳೆ ಇದೆ ಅನ್ನುವಂಥ ಒಂದು ಹೊಸ ಭರವಸೆಯನ್ನು, ಹೊಸ ಕನಸನ್ನು ಆ ಕಂದಿದ ಕಣ್ಣೊಳು ಬಿತ್ತುವಂಥ ಪ್ರಯತ್ನ ಮಾಡಬೇಕು ಅಂತ ಹೇಳ್ತಿದ್ದಾರೆ. ಅಂದರೆ ಈ ಸಂಕಲ್ಪವನ್ನು ಮಾಡಬೇಕಿದೆ. ನಾವು ಒಂದು ಸಂಕಲ್ಪವನ್ನು ಮಾಡಿದಾಗ ಮಾತ್ರ ನಮ್ಮ ಗುರಿ ಎನ್ನುವಂಥದ್ದನ್ನು ನಾವು ತಲುಪಲಿಕ್ಕೆ ಸಾಧ್ಯ ಆಗುತ್ತೆ ಅನ್ನುವಂಥ ರೀತಿಯಲ್ಲಿ ಇಲ್ಲಿ GS ಶಿವರುದ್ರಪ್ಪನವರು ಹೇಳ್ತಾ ಹೋಗ್ತಾರೆ. ಮೊದಲನೇ ಒಂದು ವೃಂದದಲ್ಲಿ ಹೇಳ್ತಾ ಇದ್ದಾರೆ, ಎಲ್ಲಿ ಕತ್ತಲು ಆವರಿಸಿರುತ್ತೋ, ಎಲ್ಲಿ ನಮ್ಮ ಜೀವನದ ಹಡಗಲ್ಲಿ ನಮ್ಮ ಜೀವನ ಎನ್ನುವಂಥ ಹಡಗು ಸಾಗ್ತಾ ಇರುತ್ತಲ್ವಾ, ಆ ಸಂದರ್ಭದಲ್ಲಿ ಆ ಕತ್ತಲನ್ನು ದೀಪದ ಹಣತೆಯಿಂದ ಹೋಗ್ಲಾಡಿಸ್ಬೇಕು ಮೊದಲು. ಜೊತೆಗೆ ಹೋಗುವಂಥ ಹಡಗು ಯಾವುದೇ ರೀತಿಯಾಗಿ ಮಿಸ್ಕಾಡದೇನೆ, ಹೊಯ್ದಾಡದೇನೆ ಏನು ಮಾಡಬೇಕು? ನೇರವಾಗಿ ದೃಢ ಸಂಕಲ್ಪದಿಂದ ಹೋರಾಡಬೇಕು. ಅಂದರೆ ಹೋಗಬೇಕು, ಯಾವುದೇ ಎಡರು ತೊಡರುಗಳನ್ನು ಲೆಕ್ಕಿಸದೆ ಮುನ್ನಡಿಬೇಕು ಅನ್ನುವಂಥ ಮಾತನ್ನು ತಿಳಿಸ್ತಾ ಇದ್ದಾರೆ. ಇನ್ನು ಎರಡನೇ ಪ್ಯಾರದಲ್ಲಿ, ಎರಡನೇ ವೃಂದದಲ್ಲಿ ಹೇಳ್ತಾ ಇದ್ದಾರೆ, ಈ ಒಂದು ಸಮಾಜದಲ್ಲಿ ಏನಾಗ್ತಾ ಇದೆ, ಕಲುಷಿತವಾಗ್ಬಿಟ್ಟಿದೆ ಮನುಷ್ಯನ ಮನಸ್ಸು, ನದಿಗಳು ಎಲ್ಲ ಏನಾಗ್ತಾ ಇದ್ದಾವೆ, ಕಲುಷಿತವಾಗಿರುವಂಥ ನದಿ ಜಲಗಳಿಗೆ ಏನು ಮಾಡೋಣ ನಾವು, ಮುಂಗಾರು ಮಳೆ ಆಗ್ಬಿಟ್ಟು ನಾವೇನು ಮಾಡೋಣ, ಅಲ್ಲಿ ಕಲುಷಿತವಾಗಿರುವಂಥದ್ದೆಲ್ಲವನ್ನ ಸ್ವಚ್ಛವನ್ನು ಮಾಡೋಣ. ಜೊತೆಗೆ ಬರಡಾಗಿರುವಂಥ ಕಾಡು ಮೇಡುಗಳನ್ನು ವಸಂತ ರೂಪದಲ್ಲಿ ಬೆಳೆಸುವಂಥ ಪ್ರಯತ್ನವನ್ನು ಮಾಡೋಣ, ನಮ್ಮ ಭರವಸೆಗಳನ್ನು ಹೊಸ ರೀತಿಯಲ್ಲಿ ಬೆಳೆಸೋಣ. ಜೊತೆಗೆ ಎಲ್ಲಿ ಮೂರನೇ ಸಾಲುಗಳಲ್ಲಿ ಹೇಳ್ತಾ ಇದ್ದಾರೆ, ಮೂರನೇ ವೃಂದದಲ್ಲಿ ಹೊಸ ಭರವಸೆಗಳನ್ನು ಕೊಡಬೇಕಿದೆ. ಅಂದರೆ ಬಿದ್ದಂಥವರನ್ನು ಮೇಲೆಬ್ಬಿಸುವಂಥ ಪ್ರಯತ್ನವನ್ನು ಮಾಡಿಬಿಟ್ಟು ಮನುಷ್ಯನ ನಡುವೆ ಇರುವಂಥ ಅಡ್ಡಗೋಡೆಗಳನ್ನು ಕಡೆದು ಹಾಕ್ಬಿಟ್ಟು ಕೆಡವುತ್ತಾ ಏನು ಮಾಡಬೇಕು, ಹೊಸ ಸೇತುವೆಯನ್ನು ಮನುಷ್ಯನ ಮನಸ್ಸಿನ ನಡುವೆ ನಾವು ಮಾಡಬೇಕಿದೆ ಅಂತ ಹೇಳ್ತಾರೆ.
ಇನ್ನು ನಾಲ್ಕನೇ ವೃಂದದಲ್ಲಿ ಮತಗಳೆಲ್ಲವೂ ಇದ್ದಾವೆ. ಆ ಮತಗಳನ್ನು ನಾವು ಮತಗಳಂತ ನೋಡ್ದೇನೆ ಅದು ಒಂದು ದಾರಿ ಅಂತ ನೋಡ್ತಾ ಹೋಗ್ಬೇಕು ನಾವು. ಆಗ ಹೊಸ ಎಚ್ಚರದೊಳಗೆ ಏನು ಮಾಡ್ತೀವಿ ನಾವು, ಬದುಕುವಂಥ ಪ್ರಯತ್ನ ಮಾಡ್ತೀವಿ. ಜೊತೆಗೆ ಭಯ, ಆತಂಕ, ಸಂಶಯ ಎನ್ನುವಂಥ ಕಂದಿದ ಕಣ್ಣನ್ನು, ಆ ಒಂದು ಕಂದಿದ ಕಣ್ಣಲ್ಲಿ ಹೊಸ ಭರವಸೆಯನ್ನು, ನಾಳೆ ಇದೆ ಎನ್ನುವಂಥ ಒಂದು ಹೊಸ ರೀತಿಯ ಕನಸನ್ನು ಕಾಣುವುದನ್ನು ಬಿತ್ತೋಣ ಎನ್ನುವಂಥ ಮಾತನ್ನ ಇಲ್ಲಿ ಹೇಳ್ತಾ ಇದ್ದಾರೆ. ಕೇಳಿದ್ರಲ್ವಾ sankalpageethe ಯ ಪದ್ಯದ ವಿವರಣೆಯನ್ನ? ದಯವಿಟ್ಟು ಯಾರೆಲ್ಲ ನಮ್ಮ ಚಾನಲ್ನ ನೋಡ್ತಾ ಇದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಲೈಕ್ ಮಾಡಿ, ನಾನು ಹಾಕುವಂತಹ ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಜೊತೆಗೆ ನಿಮ್ಮ ಸಹಕಾರ ಸದಾ ರತ್ನಪ್ರಪಂಚ ಚಾನಲ್ ಮೇಲೆ ಇರಲಿ ಅಂತ ಹೇಳ್ತಾ ಮುಂದಿನ ತರಗತಿಯಲ್ಲಿ ಮತ್ತೊಂದು ಹೊಸ ಪಾಠದೊಂದಿಗೆ ಭೇಟಿಯಾಗೋಣ. ಅಲ್ಲಿವರೆಗೂ ನಮಸ್ಕಾರ. ದಯವಿಟ್ಟು ನಮ್ಮ ಚಾನಲ್ನ ವೀಕ್ಷಣೆ ಮಾಡ್ತಾ ಇರಿ. ಜೊತೆಗೆ ಯಾರೆಲ್ಲ ಹೊಸದಾಗಿ ನೋಡ್ತಾ ಇದ್ದಾರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗೋದನ್ನು ಮಾತ್ರ ಮರಿಬೇಡಿ, ಲೈಕ್ ಮಾಡೋದನ್ನು ಮಾತ್ರ ಮರಿಬೇಡಿ ಅಂತ ಹೇಳ್ತಾ ಧನ್ಯವಾದ. ಮುಂದಿನ ತರಗತಿಯಲ್ಲಿ ಮತ್ತೆ ಭೇಟಿಯಾಗೋಣ.